Hi everyone, ಇವತ್ತು abstraction in Python ನೋಡೋಣ. ಓಕೆ, ಸೊ ನಾವು ಆಲ್ರೆಡಿ ನೋಡಿದ್ದೀವಿ four fundamental principle in OOPS ಅಂತ. So one is abstraction, in one inheritance, encapsulation ಮತ್ತು ಪಾಲಿಮಾರ್ಫಿಸಮ್, ರೈಟ್? ಸೊ ಅದರಲ್ಲಿ ಒಂದು concept called abstraction. So abstraction ಅಂದರೆ ಏನು? Hiding implementation details only by showing essential details. ಈ ಕಾನ್ಸೆಪ್ಟ್ ನಾವು ಆಲ್ರೆಡಿ ಗೋ ಥ್ರೂ ಮಾಡಿದ್ದೀವಿ, right, with the real time examples. ನಮ್ಗೆ ಗೊತ್ತು, ರೈಟ್? ನಾವು if you want any software, ನಮಗೆ ಸಾಫ್ಟ್ವೇರ್ ಏನಾದರೂ ಬೇಕಂದರೆ ನಾವು ಬ್ರೌಸರಿಂದ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ತೀವಿ. ಆ ಡೌನ್ಲೋಡ್ ಮಾಡಿರುವಂಥ ಸಾಫ್ಟ್ವೇರ್ .exe ಅಲ್ಲಿ ಇರುತ್ತೆ, ರೈಟ್? ಸೊ EXE file ಏನು ಮಾಡ್ತೀರಾ, ನಾವು ಇನ್ಸ್ಟಾಲ್ ಮಾಡಿದ ತಕ್ಷಣನೇ ನಮ್ಗೆ ಏನಾದರೂ ಕೋಡ್ ಕಾಣತ್ತಾ ಅವ್ರು ಹೇಗೆ ಸಾಫ್ಟ್ವೇರ್ ಬರ್ದಿದಾರಂತ? ಇಲ್ಲ ತಾನೆ. We only see the GUI part. ನಮ್ಗೆ ಬರೀ GUI part ಅಷ್ಟೇ ಮಾತ್ರ ಕಾಣುತ್ತೆ. ಸೊ ಅದೇ ಹೇಳೋದು abstraction, ಹೈಡಿಂಗ್ ಇಂಪ್ಲಿಮೆಂಟೇಷನ್ ಡೀಟೇಲ್. ಅದು ಹೇಗೆ ಕೋಡ್ ಇಂಪ್ಲಿಮೆಂಟ್ ಮಾಡಿದ್ದೀವಿ ನಮ್ಗೆ ಗೊತ್ತಿಲ್ಲ. Only by showing essential detail. ನಮ್ಗೆ ಕಾಣುವಂಥದ್ದು only GUI part, right? ಈಗ VS code download ಮಾಡಿದರೆ ನಮ್ಗೆ ಕಾಣೋದು GUI part ಅಷ್ಟೇ ತಾನೆ. ಸೊ ಹೇಗೆ ಇಂಟರಾಕ್ಟ್ ಮಾಡ್ತೀವಿ ಅಷ್ಟೇ ನಮ್ಗೆ ಗೊತ್ತಾಗೋದು. ಓಕೆ, ಹೇಗೆ ಬ್ಯಾಕ್ಗ್ರೌಂಡಲ್ಲಿ ಹೇಗೆ ವರ್ಕ್ ಆಗ್ತಿದೆ ಅದು ಬೇಸಿಕಲಿ ನಮ್ಗೆ ಗೊತ್ತಾಗಲ್ಲ. ಸಿಮಿಲರ್ಲಿ ನಾವು ಒಂದು ಕಾರಿಂದ ಎಕ್ಸಾಂಪಲ್ ತೊಗೊಂಟಿದ್ದೀವಿ, ರೈಟ್? ಕಾರ್ ಡ್ರೈವ್ ಮಾಡುವಾಗ ನಮ್ಗೆ ಜಸ್ಟ್ how to drive ಅಂತ ಅಷ್ಟೇ ಗೊತ್ತು. ಅದು ಇಂಜಿನ್ ಹೇಗೆ ಸ್ಟಾರ್ಟ್ ಆಗ್ತಿದೆ, ಆಕ್ಸಿಲರೇಟರ್ ಹೇಗೆ ವರ್ಕ್ ಆಗ್ತಿದೆ, ಬ್ರೇಕಿಂಗ್ ಸಿಸ್ಟಮ್ ಹೇಗೆ ವರ್ಕ್ ಆಗ್ತಿದೆ, ಗೇರ್ ಹೇಗೆ ವರ್ಕ್ ಆಗ್ತಿದೆ ಅಂತ ನಮಗೆ ಗೊತ್ತಿರಲ್ಲ. ಇಂಪ್ಲಿಮೆಂಟೇಷನ್ ಡೀಟೇಲ್ಸ್ ನಮ್ಗೆ ಗೊತ್ತಿಲ್ಲ. Just only know how to drive ಅಂತ ಹೇಳಿ. ಸೊ ಅದೂ ಒಂದು abstraction. ಇನ್ನೊಂದು ಲ್ಯಾಪ್ಟಾಪ್ ಅಂತ ಒಂದು ಎಕ್ಸಾಂಪಲ್ ತೊಗೊಂಡಿದ್ವಿ, ರೈಟ್? ಲ್ಯಾಪ್ಟಾಪಲ್ಲಿ ನಾವು ಹೇಗೆ ಲ್ಯಾಪ್ಟಾಪ್ನ ಯೂಸ್ ಮಾಡ್ತೀವಿ ಅಷ್ಟೇ ಗೊತ್ತು. ಬಿಟ್ಟರೆ ಹಾಗೂ ಲ್ಯಾಪ್ಟಾಪ್ ಒಳಗೆ ಲೈಕ್ CPUs ಹೇಗೆ ವರ್ಕ್ ಆಗ್ತಿದೆ, ಲೈಕ್ ಹಾರ್ಡ್ವೇರ್ ಹೇಗೆ ವರ್ಕ್ ಆಗ್ತಿದೆ, ರೈಟ್? ಹಾರ್ಡ್ ಡಿಸ್ಕ್ ಹೇಗೆ ಇನಿಷಿಯೇಟ್ ಆಗ್ತಿದೆ, ಸೊ ಅದೆಲ್ಲ ನಮಗೆ ಐಡಿಯಾ ಇಲ್ಲ. ಸೊ ಅದು ಒಂದು ನಾವು ಎಕ್ಸಾಂಪಲ್ ತೊಗೊಂಡಿದ್ವಿ, ರೈಟ್? ರಿಯಲ್ ಟೈಮ್ ಎಕ್ಸಾಂಪಲ್ ಅಬ್ಸ್ಟ್ರಾಕ್ಷನಿಗೆ. ಸಿಮಿಲರ್ಲಿ ಈಗ ನೋಡೋಣ implementation in detail. Okay, so implement ಮಾಡುವ ಮುಂಚೆ ನಮ್ಗೆ ಕೆಲವೊಂದು ಕೀ ಪಾಯಿಂಟ್ಸ್ ಅನ್ನೋದು ಗೊತ್ತಿರಬೇಕು. ಓಕೆ, ಅಬ್ಸ್ಟ್ರಾಕ್ಟ್ ಕ್ಲಾಸ್ ಮಾಡುವ ಈಗ ನಮ್ಗೆ ಗೊತ್ತು how to create a normal class ಅಂತ. ನಾವು ಜಸ್ಟ್ ನಾರ್ಮಲ್ ಕ್ಲಾಸ್ ಬರಿತೀವಿ, ರೈಟ್? ಒಂದು ಕ್ಲಾಸ್ ಬರ್ದ್ಬಿಟ್ಟು ಕ್ಲಾಸ್ ನೇಮ್ ಅಂತ ಹೇಳ್ಬಿಟ್ಟು ಒಳಗೆ ವೇರಿಯೇಬಲ್ಸ್ ಆಗಿರಲಿ, ಆಟ್ರಿಬ್ಯೂಟ್ಸ್ ಆಗಿರಲಿ, ವಿ ಬೇಸಿಕಲಿ ನಾವು ಬರಿತೀವಿ, ರೈಟ್? ಸೊ ಅದನ್ನ ಆಕ್ಸೆಸ್ ಮಾಡ್ಬೇಕಂದ್ರೆ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತೀವಿ, ರೈಟ್? ಆ ಆಬ್ಜೆಕ್ಟ್ ಮುಖಾಂತರ ನಾವು ಅದು ಕ್ಲಾಸ್ ವೇರಿಯೇಬಲ್ಸ್ ಆಗಿರಲಿ, ಇನ್ಸ್ಟೆನ್ಸ್ ವೇರಿಯೇಬಲ್ಸ್ ಆಗಿರಲಿ ಅಥವಾ ಮೆಥಡ್ಸ್ ಆಗಿರಲಿ ಆರಾಮಾಗಿ ಆಕ್ಸೆಸ್ ಮಾಡ್ಕೊತಿದ್ವಿ. ಬಟ್ ಇದು ನಮ್ಗೆ ಏನು ಅಬ್ಸ್ಟ್ರಾಕ್ಟ್ ಕ್ಲಾಸ್ ಇದೆ ಅದು ನಾರ್ಮಲ್ ಕ್ಲಾಸಿಗೆ ಚೂರು ಡಿಫರ್ ಆಗುತ್ತೆ. ಹೇಗೆ ನೋಡಿ, ಫಸ್ಟ್ ಅಬ್ಸ್ಟ್ರಾಕ್ಟ್ ಕ್ಲಾಸ್ ಮಾಡೋದ್ ಮುಂಚೆ ನಾನು ಒಂದು ಲೈಬ್ರರಿ ಇಂಪೋರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಿಂದ ನೋಡಿ, ABC ಅನ್ನೋದು ಒಂದು ಪ್ಯಾಕೇಜ್ ಇದೆ ನಮ್ಮ ಹತ್ರ, ಸ್ಮಾಲ್ ಲೆಟರ್ ABC ಅನ್ನೋದು. ಆ ಪ್ಯಾಕೇಜಿಂದ ಒಂದು ಲೈಬ್ರರಿ ಸಿಗುತ್ತೆ ನಮಗೆ, ಕ್ಯಾಪಿಟಲ್ ಲೆಟರ್ ABC ಅಂದ್ರೆ, ABC ಅಂದ್ರೆ ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅನ್ಕೊಳ್ಳಿ. Okay, yeah. So from ABC ನೋಡಿ, ಇಲ್ಲಿ ಒಂದು ಬರ್ದಿದ್ದೀನಿ, from ABC, from this package import library. ಯಾವ ಲೈಬ್ರರಿ? ABC library ಮತ್ತೆ ಇನ್ನೊಂದು ಅಬ್ಸ್ಟ್ರಾಕ್ಟ್ ಮೆಥಡ್ ಅನ್ನೋದು. So key points one by one ಅಂತ ನೋಡ್ಕೊಂಡು ಹೋಗೋಣ. ಸೊ ವೆರಿ ಇಂಪಾರ್ಟೆಂಟ್, ಇಂಟರ್ವ್ಯೂಸ್ ಅಲ್ಲಿ ಡೆಫಿನೆಟ್ಲಿ ಇದನ್ನ ಕೇಳೇ ಕೇಳ್ತೀವಿ. Even if I am taking the any kind of interviews, ನಾನು ಕೇಳಿದ್ದೀನಿ ಕಾನ್ಸೆಪ್ಟ್ಸು, ನಾನು ಕೇಳಿದ್ದೀನಿ ಕೀ ಪಾಯಿಂಟ್ಸ್ ಎಲ್ಲ. ಓಕೆ, ಸೊ ಪ್ಯಾನಲಿಂಗ್ ಟೈಮಲ್ಲಿ Let's see abstraction, sorry, abstract class ಅನ್ನೋದು ಏನು? A class which has abstract method is called as abstract class. Okay, so ಒಂದು ಕ್ಲಾಸ್ ಇದೆ ಅಂತೆ, ಅದ್ರ ಒಳಗೆ ಅಬ್ಸ್ಟ್ರಾಕ್ಟ್ ಮೆಥಡ್ ಏನಾದರೂ ಇದ್ರೆ ಆ ಕ್ಲಾಸಿಗೆ ನಾವು ಏನಂತ ಕರಿತೀವಿ? ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅಂತ ಅಂತೀವಿ, ರೈಟ್? ಓಕೆ, ಏನೀಗ ಅಬ್ಸ್ಟ್ರಾಕ್ಟ್ ಮೆಥಡ್ ಅಂದ್ರೆ ಏನು ನೋಡೋಣ. Abstract method is a method which is only declared but not defined. Okay, ಅದು ಬರೀ ಡಿಕ್ಲೇರ್ ಆಗಿದೆ ಅಂತೆ, ಅದ್ರ ಒಳಗೆ ಡಿಫೈನ್ ಮಾಡಿಲ್ಲ, ನಾವು ಏನು ಇಂಪ್ಲಿಮೆಂಟ್ ಮಾಡಿಲ್ಲ, ಜಸ್ಟ್ ಅದ್ರಿಂದ ಫಂಕ್ಷನ್ ನೇಮ್ ಹಾಕಿ ಬಿಟ್ಟಿರೋದಷ್ಟೇ, ಡಿಕ್ಲೇರ್ ಮಾಡಿಬಿಟ್ಟಿದೀವಿ. ಓಕೆ, ಸೊ ಅದರಲ್ಲಿ ಇಂಪ್ಲಿಮೆಂಟೇಷನೇ ಇಲ್ಲ. ಓಕೆ, ಸೊ ಅದು ಅಬ್ಸ್ಟ್ರಾಕ್ಟ್ ಮೆಥಡ್ ಅಂತೀವಿ. Okay, fine. So concrete class ಅಂದ್ರೆ ಏನು? ಓಕೆ, ಕಾಂಕ್ರೀಟ್ ಕ್ಲಾಸ್ ಅಂದ್ರೆ ಇನ್ ಒನ್ ಸಪ್ರೇಟ್ ಕ್ಲಾಸ್ ಅನ್ಕೊಳ್ಳಿ. ಓಕೆ, ಡಿರೈವ್ಡ್ ಕ್ಲಾಸ್ ಅಂತಾನೆ ಅನ್ಕೊಳ್ಳಿ. ಓಕೆ, ಏನ್ ಮಾಡುತ್ತೆ ಇದು concrete class? A class which is inherited from the abstract class. ಆ ಏನ್ ಕ್ಲಾಸ್ ಇದೆ ಅದು ನಾವು ಅಬ್ಸ್ಟ್ರಾಕ್ಟ್ ಕ್ಲಾಸ್ನ ಏನ್ ಬರ್ದಿದೀವಿ, ರೈಟ್, ಆ ಕ್ಲಾಸ್ನ ನಾವು ಇನ್ಹೆರಿಟ್ ಮಾಡ್ಕೊಂತೀವಿ ಬೇರೆ ಕ್ಲಾಸಿಗೆ. ಆಗ ಆ ಕ್ಲಾಸ್ ಕಾಂಕ್ರೀಟ್ ಕ್ಲಾಸ್ ತರ ಬಿಹೇವ್ ಮಾಡುತ್ತೆ. ಓಕೆ, ಮೇ ಬಿ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಾನು ಇಂಪ್ಲಿಮೆಂಟೇಷನ್ ಅಲ್ಲಿ ನೀಟಾಗಿ ಅರ್ಥ ಆಗುತ್ತೆ. Fine, let's see. One point ನೀವು ನೋಟ್ ಮಾಡ್ಕೊಳ್ಬೇಕು, ನಾವು we can't create object for abstract class. ಏನು ಅಬ್ಸ್ಟ್ರಾಕ್ಟ್ ಕ್ಲಾಸ್ ನಾವು ಬರ್ದಿದೀವಿ, ರೈಟ್, ಅದಕ್ಕೆ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಓಕೆ, ಮತ್ತೆ ಹೇಗೆ ಆಬ್ಜೆಕ್ಟ್ ಕ್ರಿಯೇಟ್ ಆಗಿಲ್ಲ ಅಂದ್ರೆ ಹೇಗೆ ನಾವು ಆಕ್ಸೆಸ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂತೀರಾ, ರೈಟ್? ಸೊ ಅಫ್ಕೋರ್ಸ್ ನಾವು ಆಕ್ಸೆಸ್ ಮಾಡ್ಬೋದು with the help of concrete class. Anyhow ನಾವು ಇನ್ಹೆರಿಟ್ ಮಾಡ್ಕೊಂಡಿದೀವಿ, ರೈಟ್, ಕಾಂಕ್ರೀಟ್ ಕ್ಲಾಸಿಗೆ. ಸೊ ಕಾಂಕ್ರೀಟ್ ಕ್ಲಾಸಿಂದ ಆಬ್ಜೆಕ್ಟ್ ಮಾಡ್ಕೊಂಡು ಅಫ್ಕೋರ್ಸ್ ನಾವು ಪ್ರಾಪರ್ಟೀಸ್ ಆಫ್ ಅಬ್ಸ್ಟ್ರಾಕ್ಟ್ ಕ್ಲಾಸಿಂದು ನಾವು ಆರಾಮಾಗಿ ಆಕ್ಸೆಸ್ ಮಾಡ್ಕೊಳ್ಬೋದು. ಓಕೆ, ಈಗ ಇಂಪ್ಲಿಮೆಂಟೇಷನ್ ಡೀಟೇಲ್ಸ್ ಮಾಡೋದು ಮುಂಚೆ ಎರಡು ಕೇಸ್ ಸ್ಟಡೀಸ್ ನೋಡೋಣ. ಸೊ ಫಸ್ಟ್ ಕೇಸ್ ಸ್ಟಡಿ ಯಾವುದು? Okay, so first case study, ATM machine for withdraw and check balance. Okay, so ನಮ್ಗೆ ಆಲ್ರೆಡಿ ಗೊತ್ತಿದೆ, ರಿಯಲ್ ಟೈಮಲ್ಲಿ ನಾವು ನೋಡಿದೀವಿ, ರೈಟ್? ATM ನಾವು ಯಾಕೆ ಯೂಸ್ ಮಾಡ್ತೀವಿ ಹೇಳಿ? ಸೊ ಬ್ಯಾಲೆನ್ಸ್ ಚೆಕ್ ಮಾಡೋದಾಗಿರಲಿ, ಓಕೆ, ಸೊ ಮತ್ತು ವಿಡ್ರಾ ಮಾಡೋಕ್ಕಾಗಿರಲಿ, right? So basically many usage ಇದೆ. ಓಕೆ, ನಾವು ಎರಡು ಯೂಸ್ ಕೇಸ್ ತೊಗೊಂಟಿದೀವಿ, ವಿಡ್ರಾ ಮಾಡೋಕ್ಕೆ ಮತ್ತು ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ, ರೈಟ್? ಈಗ ನಾವು ATMಗೆ ಹೋಗಿದ ತಕ್ಷಣನೇ ಜಸ್ಟ್ ನಾವು ಬಟನ್ನ ಪ್ರೆಸ್ ಮಾಡ್ತೀವಿ, ರೈಟ್? ನಮ್ಮ ಪಿನ್ ಕೋಡ್ ಕೊಟ್ಬಿಟ್ಟು ಚೆಕ್ ಬ್ಯಾಲೆನ್ಸ್ ಅಂತ ಬಟನ್ ಪ್ರೆಸ್ ಮಾಡಿದ್ರೆ ನಮ್ಮ ಬ್ಯಾಲೆನ್ಸ್ ಗೊತ್ತಾಗುತ್ತೆ. ಓಕೆ, ಬ್ಯಾಕ್ ಎಂಡಲ್ಲಿ ಹೇಗೆ ವರ್ಕ್ ಆಗ್ತಿದೆ ನಮ್ಗೆ ಗೊತ್ತಾಗ್ತಿಲ್ಲ. ಓಕೆ, ಈವನ್ ನಾವು ವಿಡ್ರಾ ಮಾಡಬೇಕಾದ್ರೆ ನಮ್ಗೆ ಕ್ಯಾಶ್ ಬರುತ್ತೆ, ರೈಟ್? ನಾವು ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕ್ಯಾಶ್ ಬರುತ್ತೆ, right? I mean pin code ಹಾಕ್ಬಿಟ್ಟು ನಾವು ಬಟನ್ಸ್ನ ಏನಿದೆ ಅದನ್ನ ಸೆಲೆಕ್ಟ್ ಮಾಡಿದ್ರೆ ನಮ್ಗೆ ಕ್ಯಾಶ್ ಬರುತ್ತೆ. We only know how to operate it. ಹೇಗೆ ಇಂಪ್ಲಿಮೆಂಟ್ ಆಗಿದೆ ಬ್ಯಾಕ್ ಎಂಡಲ್ಲಿ ಅಂತ ನಮ್ಗೆ ಗೊತ್ತಿಲ್ಲ, we are unaware, right? So ಅದನ್ನ ಕೋಡಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅದು ನೋಡೋಣ. ಇದು ಬೆಸ್ಟ್ ಎಕ್ಸಾಂಪಲ್, ಓಕೆ, ಅಬ್ಸ್ಟ್ರಾಕ್ಷನ್ಗೆ. ಫೈನ್, ಅದು ನೀಟಾಗಿ ನಾವು ಇಂಪ್ಲಿಮೆಂಟ್ ಮಾಡೋಣ. ಫೈನ್, ನೆಕ್ಸ್ಟ್ ನಾವು ಇನ್ನೊಂದು ಕೇಸ್ ಸ್ಟಡಿ ನೋಡ್ತಿದ್ವಿ, ವಾಷಿಂಗ್ ಮಿಷಿನ್ ಅಂತ ಹೇಳಿ. ಸೊ ನಾವು ನೋಡಿದೀವಿ ವಾಷಿಂಗ್ ಮಿಷಿನ್. ಸೊ ನಮ್ಮ ಹತ್ರ ಕೆಲವೊಂದು ಬಟನ್ಸ್ ಇರುತ್ತೆ, ರೈಟ್? ಸ್ಟಾರ್ಟ್ ಮಾಡೋಕ್ಕಾಗಿರಲಿ, ಅದನ್ನ ವಾಶ್ ಮಾಡೋಕ್ಕಾಗಿರಲಿ, ರಿನ್ಸ್ ಮಾಡೋಕ್ಕಾಗಿರಲಿ, ಡ್ರೈ ಮಾಡೋಕ್ಕಾಗಿರಲಿ, ಸ್ಟಾಪ್ ಮಾಡೋಕ್ಕಾಗಿರಲಿ, ರೈಟ್? ನಮ್ಮ ಹತ್ರ ಕೆಲವೊಂದು ಬಟನ್ಸ್ ಇರುತ್ತೆ. ನಮ್ಗೆ ಗೊತ್ತು ಬಟನ್ನ ಪ್ರೆಸ್ ಮಾಡೋದು ಹೇಗೆ ಅಷ್ಟೇ. ಓಕೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ, ಅದು ಹೇಗೆ ವಾಶ್ ಆಗ್ತಿದೆ, so we are unaware ಅಲ್ಲ, ನಮ್ಗೆ ಗೊತ್ತಿಲ್ಲ, ರೈಟ್? ನಮ್ಗೆ ಗೊತ್ತಿರೋದೇನು, ಓನ್ಲಿ ಶೋಯಿಂಗ್ ಇಸೆನ್ಷಿಯಲ್ ಡೀಟೇಲ್ಸ್, ನಮ್ ಬಟನ್ಸ್ ಇದೆ ಅಷ್ಟೇ. ಓಕೆ, By hiding implementation detail. Implementation details ಎಲ್ಲ ಹೈಡ್ ಆಗಿರುತ್ತೆ ಅಲ್ಲಿ, ಅಂದ್ರೆ ಹೇಗೆ ವರ್ಕ್ ಆಗುತ್ತೆ ಎಲ್ಲ. ಸೊ ಇದು ಒಂದು ಎಕ್ಸಾಂಪಲ್ಸ್. ಓಕೆ, ಈಗ ಪ್ರಾಕ್ಟಿಕಲ್ ವೇ ಅಲ್ಲಿ ನಾವು ಇಂಪ್ಲಿಮೆಂಟ್ ಮಾಡೋಣ. ಓಕೆ, ನಾನು VS ಕೋಡ್ನ ಓಪನ್ ಮಾಡ್ಕೊಂತೀವಿ. ಫೈನ್, ನಾನು VS code ಈಗ ಓಪನ್ ಮಾಡ್ಕೊಂಡಿದ್ದೀನಿ, ರೈಟ್? ಸೊ ಇಲ್ಲಿ ನಾವು ನೋಡ್ಬೋದು 17_abstraction ಅಂತ ಒಂದು ಫೈಲ್ ಕ್ರಿಯೇಟ್ ಮಾಡಿದ್ದೀನಿ. ಫೈನ್, ಈ ಫೈಲ್ ಇಲ್ಲಿ ನಾವು ಇಂಪ್ಲಿಮೆಂಟ್ ಮಾಡೋಣ ಕೋಡ್ನ. ಫೈನ್, ಬಿಫೋರ್ ನಾವು abstraction ಕ್ಲಾಸ್ ಕಲಿಯೋದ್ ಮುಂಚೆ ನಾರ್ಮಲ್ ಕ್ಲಾಸ್ ಹೇಗೆ ಬರಿತೀವಿ ಅದ್ ಒಂದ್ಸತಿ ನೋಡ್ಕೊಳ್ಳೋಣ. ಓಕೆ, ನಾವು ಬರೀ ಜಸ್ಟ್ ಕ್ಲಾಸ್ ಅಂತ ಹೇಳ್ಬಿಟ್ಟು ಮೈ ಕ್ಲಾಸ್ ಅಂತ ಹೇಳ್ಬಿಟ್ಟು ಈ ತರ ಬರಿತಿದ್ವಿ, ರೈಟ್? ಇದ್ರ ಒಳಗೆ ಏನಾದರೂ ಕ್ಲಾಸ್ ವೇರಿಯಬಲ್ಸ್ ಆಗಿರಲಿ ಅಥವಾ ಇನ್ಸ್ಟೆನ್ಸ್ ವೇರಿಯಬಲ್ ಆಗಿರಲಿ ಬರಿತಿದ್ವಿ. ಈಗ ನಾನು ಜಸ್ಟ್ ಕ್ಲಾಸ್ ವೇರಿಯಬಲ್ ಬರಿತೀನಿ, ಏನೋ 100,000 ಅಂತ ಹೇಳಿ, ಡೆಫ್ ಮೈ ಫಂಕ್ಷನ್ ಅಂತ ಹೇಳ್ಬಿಟ್ಟು ಸೆಲ್ಫ್ ಅಂತ ಕೊಟ್ಬಿಟ್ಟು ಡಿಫಾಲ್ಟ್ ಆರ್ಗ್ಯುಮೆಂಟ್ ನಾನು ಏನಾದರೂ ಪ್ರಿಂಟ್ ಬೇಕಾದರೂ ಏನಾದರೂ ಮಾಡ್ಕೊಬೋದು, ರೈಟ್ ಇಲ್ಲಿ. Okay, so this is just a function ಅಂತ ಬರೀತೀನಿ. Okay, so this is normal class. ಈಗ ಅಬ್ಸ್ಟ್ರಾಕ್ಟ್ ಕ್ಲಾಸ್ ಮಾಡಬೇಕು ಇದಕ್ಕೆ ಅಂದರೆ ಹೇಗೆ ಮಾಡೋಣ? ಸೊ ನೋಡಿ, ಇದು ನಾರ್ಮಲ್ ಕ್ಲಾಸ್, ಇದು ನಮ್ಗೆ ಗೊತ್ತು, right? Which has a attributes and functions, right? Okay, abstract class ಅಂದದ್ದು ಏನು ಮತ್ತೆ ನೋಡಿ, ಅಬ್ಸ್ಟ್ರಾಕ್ಟ್ ಕ್ಲಾಸ್ ಹೇಗೆ ಮಾಡ್ತೀವಿ ನಾರ್ಮಲ್ ಕ್ಲಾಸಿಗೆ ಅಂದರೆ ನೋಡಿ, ಫ್ರಮ್ ನಮ್ಮ ಹತ್ರ ನಾನು ಆಲ್ರೆಡಿ ಹೇಳಿದೆ, ನಾವು ಪ್ಯಾಕೇಜ್ನ ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ ಅಂತ. From ABC import ABC comma abstract method ಏನು ಅಂತ ಹೇಳ್ತೀವಿ. ನೋಡಿ, ಈ ಪ್ಯಾಕೇಜ್ ಇದೆ ABC ಅಂತ. ಆ ಪ್ಯಾಕೇಜ್ ಇಂದ ಫ್ರಮ್ this package import ನಾವು ಎರಡು ಲೈಬ್ರರೀಸ್ನ ಇಂಪೋರ್ಟ್ ಮಾಡ್ತಿದೀವಿ. ಒಂದು ಲೈಬ್ರರಿ ಬಂದ್ಬಿಟ್ಟು ಕ್ಯಾಪಿಟಲ್ ಲೆಟರ್ ABC. ಅದು ಏನನ್ನತ್ತೆ ಕ್ಯಾಪಿಟಲ್ ಲೆಟರ್ ABC ಅಂದ್ರೆ ಅದು ಒಂದು library called as abstract class ಅಂತ. ಇನ್ನೊಂದಿದೆ ಅಬ್ಸ್ಟ್ರಾಕ್ಟ್ ಮೆಥಡ್ ಅಂತ, ಅದು ಒಂದು ಲೈಬ್ರರಿ. ಓಕೆ, ಸೊ ನಾವು ಇದೆರಡು ಲೈಬ್ರರಿ ಯೂಸ್ ಮಾಡ್ಕೊಂಡು ಈಗ ನಾನು ಅಬ್ಸ್ಟ್ರಾಕ್ಟ್ ಕ್ಲಾಸ್ನ ಬರಿತೀನಿ. ನೋಡಿ, ಈಗ ತೆಗ್ಬಿಡ್ತೀನಿ, ಈಗ ಅಬ್ಸ್ಟ್ರಾಕ್ಟ್ ಕ್ಲಾಸ್ನ ಬರೆಯೋಣ. ಫೈನ್, ಸೊ ಕ್ಲಾಸ್ ಅಂತ ಹೇಳ್ಬಿಟ್ಟು ಸೇಮ್ ಅದಕ್ಕೂ ಕ್ಲಾಸೇ ಬರಿಬೇಕು ತಾನೆ, ಅಬ್ಸ್ಟ್ರಾಕ್ಟ್ ಕ್ಲಾಸ್. ಕ್ಲಾಸ್ ಅಂತ ಹೇಳ್ಬಿಟ್ಟು ABSTRACT abstract class ಅಂತಾನೆ ಬರಿತೀನಿ. Okay, just for your understanding, ಏನ್ ಬೇಕಾದ್ರೂ ಹೆಸರು ಕೊಡ್ಬೋದು. ಓಕೆ, ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅಂತಾನೆ ಬರಿಬೇಕಂತ ಏನಿಲ್ಲ. ಫೈನ್, ಓಕೆ, ಇಲ್ಲಿ ನಾನು ಕ್ಯಾಪಿಟಲ್ ಲೆಟರ್ ABC ಅಂತ ಬರಿತೀನಿ. ಓಕೆ, ಕ್ಯಾಪಿಟಲ್ ಲೆಟರ್ ABC ಇಂದ ಇನ್ಹೆರಿಟ್ ಮಾಡ್ಕೊಂತೀನಿ. ಫೈನ್, ಓಕೆ, ಈಗ ಫೈನ್, ಈಗ ನೋಡಿ, ಫಸ್ಟ್ ಥಿಂಗ್ ನೀವು ಕ್ಲಾಸ್ ಬರೆದ ತಕ್ಷಣನೇ ಈ ಲೈಬ್ರರಿಯಿಂದ ಲೈಕ್ ಇನ್ಹೆರಿಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಫೈನ್, ಈಗ ನಾನು ಅಂದಿದ್ದೆ what is mean by abstract class? A class which has abstract method is said to be an abstract class ಅಂತ. ಓಕೆ, ಅಬ್ಸ್ಟ್ರಾಕ್ಟ್ ಮೆಥಡ್ ಬರೆಯೋಣ. ಓಕೆ, ನಮ್ಗೆ ಗೊತ್ತು ನಾರ್ಮಲ್ ಮೆಥಡ್ ಬರೆಯೋದು, my ABSTRACT abstract method ಅಂತ ಬರೀತೀನಿ. Fine, my abstract one self is a normal thing ನೀವು ಪ್ರೊವೈಡ್ ಮಾಡಬೇಕು, that is nothing but a default argument that call itself, right? Okay, so ಇದರಲ್ಲಿ ನಮ್ಗೆ ಗೊತ್ತು ಅಬ್ಸ್ಟ್ರಾಕ್ಟ್ ಮೆಥಡ್ ಅಂದ್ರೆ ಏನು.
A method which is only declared but not define. Okay, so ನೋಡಿ, ಇಲ್ಲಿ ನಾನು ಏನು ಬರಿತಾ ಇಲ್ಲ, ಜಸ್ಟ್ ನಾನು ಪಾಸ್ ಅಂತ ಬರಿತಿದ್ದೀನಿ. ಓಕೆ, ಪಾಸ್ ಅಂದರೆ ನನ್ಗೆ ಗೊತ್ತು ಏನು ಮಾಡಲ್ಲ ಅದು, it does nothing ಅಂತ. ನಾವು ಅನ್ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಕಲ್ತಿದ್ದೀವಿ, ರೈಟ್? ಅನ್ಕಂಡೀಷನಲ್ ಸ್ಟೇಟ್ಮೆಂಟಲ್ಲಿ ಬ್ರೇಕ್, ಕಂಟಿನ್ಯೂ ಮತ್ತು ಪಾಸ್ ಅಂತ ಕಲ್ತಿದ್ದೀವಿ. ಸೊ ಸೇಮ್ ಥಿಂಗ್ ಇದೆ ಪಾಸ್ ಅನ್ನೋದು. ಈಗ ಇದು ಮೆಥಡ್ ಏನಿದೆ, ಇದು ಅಬ್ಸ್ಟ್ರಾಕ್ಟ್ ಮೆಥಡ್ ಆಗೋಯ್ತಾ? ಇಲ್ಲ, ಆಗಿಲ್ಲ. ನಾನು ಒಂದು ಲೈಬ್ರರಿ ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ ಅಲ್ಲ ಅಬ್ಸ್ಟ್ರಾಕ್ಟ್ ಮೆಥಡ್ ಅನ್ನೋದು. ಸೊ ಅಟ್ ಅಂತ ಹೇಳ್ಬಿಟ್ಟು ನಾನು ಏನು ಅಬ್ಸ್ಟ್ರಾಕ್ಟ್ ಏನು ಲೈಬ್ರರಿ ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ ಅಡ್ ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೆ ಬೇಸಿಕಲಿ ನಾವು ಡೆಕೋರೇಟರ್ ಅಂತ ಕರಿತೀವಿ. ಓಕೆ, ಸೊ ಮೋರ್ ಆನ್ ಇನ್ನು ಡೆಕೋರೇಟರ್ ಅಂದರೆ ಏನು ನೀಟಾಗಿ ನಾನು ಇನ್ನೊಂದು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಜಸ್ಟ್ ಅನ್ಕೊಳ್ಳಿ. ಈಗ ಏನಿದೆ ಇದು this is nothing but abstract method ಆಗೋಯ್ತು ಈಗ. ಓಕೆ, ಇದು ನಾರ್ಮಲ್ ಮೆಥಡ್ ಅಲ್ಲ, ಇದು ಅಬ್ಸ್ಟ್ರಾಕ್ಟ್ ಮೆಥಡ್. ಓಕೆ, ಹೋಲ್ ಇದು ಹೋಲ್ ಆಗಿ ನಾವು ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅಂತ ಕರಿಬೋದಾ? ಹೌದು, ಕರಿಬೋದು. ನೋಡಿ, a class which has abstract method is said to be as an abstract class. Okay, abstract method ಅಂದ್ರೆ ಏನು? A method which is only declare but not define. ನೋಡಿ, ನಾವು ಏನು ಡಿಫೈನ್ ಮಾಡಿಲ್ಲ, ಜಸ್ಟ್ ಡಿಕ್ಲೇರ್ ಮಾಡಿದೀವಿ ಅಷ್ಟೇ. ಓಕೆ, ಫೈನ್. ಈಗ ಕಾಂಕ್ರೀಟ್ ಕ್ಲಾಸ್ ಬರೆಯೋಣ. ಸೊ ನಾರ್ಮಲ್ ಆಗಿ ಕ್ಲಾಸ್ ಅಂತ ಹೇಳ್ಬಿಟ್ಟು ಕಾಂಕ್ರೀಟ್ ಕ್ಲಾಸ್ ಅಂತಾನೆ ಬರೀತೀನಿ. ಓಕೆ, ಜಸ್ಟ್ ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡೋಕ್ಕೋಸ್ಕರ ಅಷ್ಟೇ. ಏನ್ ಬೇಕಾದ್ರೂ ಹೆಸರು ಕೊಡ್ಬೋದು, class name. Okay, fine. Concrete class ಯಾವಾಗ ಆಗತ್ತೆ? ಯಾವಾಗ ಏನ್ ಕ್ಲಾಸ್ ಇದೆ ಅದು ಅಬ್ಸ್ಟ್ರಾಕ್ಟ್ ಕ್ಲಾಸ್ ಇಂದ ಇನ್ಹೆರಿಟ್ ಮಾಡ್ಕೊಂಡ್ರೆ ಅದು ಆ ಕ್ಲಾಸು ಕಾಂಕ್ರೀಟ್ ಕ್ಲಾಸ್ ತರ ಬಿಹೇವ್ ಮಾಡುತ್ತೆ. ಓಕೆ, ಇನ್ಹೆರಿಟ್ ಮಾಡೋಣ. ನಾವು ಆಲ್ರೆಡಿ ಇನ್ಹೆರಿಟೆನ್ಸ್ ಕಲ್ತಿದೀವಿ, ರೈಟ್? ಓಕೆ, ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅಂತ ಇನ್ಹೆರಿಟ್ ಮಾಡ್ಕೊಂತೀನಿ. ಓಕೆ, ಈ ಕ್ಲಾಸ್ ಏನಿದೆ ಅದು ಇನ್ಹೆರಿಟ್ ಮಾಡ್ಕೊಂತೀವಿ. ಈಗ ಇನ್ಹೆರಿಟ್ ಮಾಡ್ಕೊಂಡ್ರೆ ಏನಾಗುತ್ತೆ? ಅದ್ರ ಒಳಗ್ ಏನು ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅಲ್ಲಿ ಏನೇನು ಮೆಥಡ್ಸ್ ಇದೆ ಆರಾಮಾಗಿ ಆಕ್ಸೆಸ್ ಮಾಡ್ಕೊಳ್ಬೋದು. ಇದು ಚೈಲ್ಡ್ ಕ್ಲಾಸ್ ತರ ಬಿಹೇವ್ ಮಾಡುತ್ತೆ, ಇದು ಬೇಸ್ ಕ್ಲಾಸ್ ತರ ಬಿಹೇವ್ ಮಾಡುತ್ತೆ, ರೈಟ್? ಓಕೆ, ಸೊ ಈಗ ನಾನು ಏನ್ ಮಾಡ್ತೀನಿ, ಡೆಫ್ ಮೈ ಅಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಹೇಳ್ಬಿಟ್ಟು ಈ ತರ ಡಿಫೈನ್ ಮಾಡ್ಕೊಂತೀನಿ. ಓಕೆ, ಮೈ ಅಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಬರ್ದ್ಬಿಟ್ಟು I have DEFINED define the abstract method ಅಂತ ಬರೀತೀನಿ. ಓಕೆ ಓಕೆ ಫೈನ್. ನೋಡಿ, ಇಲ್ಲಿ ಏನ್ ಮೆಥಡ್ ಇದೆ ನಾವು ಇಲ್ಲಿ ಡಿಕ್ಲೇರ್ ಮಾಡಿದ್ವಿ, ಬಟ್ ನೀವು ತಿಳ್ಕೊಳ್ಬೋದು ಓಕೆ ಎಲ್ಲಿ ಡಿಫೈನ್ ಮಾಡಿದೀವಿ ಅಂತ. ನಾವು ಇದು ಡಿಫೈನ್ ಎಲ್ಲಿ ಮಾಡ್ಬೇಕಾಗಿರತ್ತಂದ್ರೆ ನಾವು ಕಾಂಕ್ರೀಟ್ ಕ್ಲಾಸ್ ಏನಿದೆ ಕೆಳಗೆ ಬರ್ದಿದೀವಿ ಅಲ್ಲಿ ಡಿಫೈನ್ ಮಾಡ್ಬೇಕಾಗತ್ತೆ. ಓಕೆ, ಅದೇ ಕಾನ್ಸೆಪ್ಟ್ abstraction ಎಂದು ನಾನು ಹೇಳ್ತೀನಿ. ಓಕೆ, ಇನ್ನೊಂದು ನಾವು ನೋಡಿದ್ವಿ ನೋಟ್ ಅಂತ ಹೇಳ್ಬಿಟ್ಟು, we can create object for abstract class. ನೋಡಿ, OBJ ಅಂತ ಹೇಳ್ಬಿಟ್ಟು ಅಬ್ಸ್ಟ್ರಾಕ್ಟ್ ಕ್ಲಾಸ್ ಇಂದ ಆಬ್ಜೆಕ್ಟ್ ಈ ತರ ಕ್ರಿಯೇಟ್ ಮಾಡೋಕ್ಕಾಗಲ್ಲ. Okay, there is no way to create any object. Okay, very important thing 100% maybe if you are fresher, definitely ನಿಮಗೆ Python ಗೊತ್ತಿದೆ ಅಂದರೆ ನಿಮ್ಗೆ ಕೇಳೇ ಕೇಳ್ತಾರೆ ಪ್ರಶ್ನೆ ಇದು. Okay, can we create the object for abstract class ಅಂತ. ಓಕೆ, ಸೊ ಇಲ್ಲ ಅನ್ಬೇಕು ನೀವು, we can't able to create the object for abstract class. Instead of creating object for abstract class, ನಾವು ಒಂದು ಕಾಂಕ್ರೀಟ್ ಕ್ಲಾಸ್ ಅಂತ ಮಾಡ್ಕೊಂಡಿದ್ವಿ. ಸೊ ಅಲ್ಲಿ ಏನು ಮಾಡಿದ್ವಿ ನಾವು? ಇನ್ಹೆರಿಟ್ ಮಾಡ್ಕೊಂಡಿದ್ವಿ ಇಲ್ಲ, ರೈಟ್? ಸೊ OBJ ಅಂತ ಹೇಳ್ಬಿಟ್ಟು ಕಾಂಕ್ರೀಟ್ ಕ್ಲಾಸ್ನ ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಈ ಆಬ್ಜೆಕ್ಟ್ ಮುಖಾಂತರ ನಾನು ಏನಿದೆ ನನ್ನ ಮೆಥಡ್, ಮೈ ಅಬ್ಸ್ಟ್ರಾಕ್ಟ್ ಮೆಥಡ್ ಅನ್ನೋದು ನಾನು ಅದು ಕಾಲ್ ಮಾಡ್ಕೊತೀನಿ. Let see ಅದು ವರ್ಕ್ ಆಗಿ ಅಂತ ಹೇಳ್ಬಿಟ್ಟು ನಾನು ಟ್ಯಾಬ್ ಪ್ರೆಸ್ ಮಾಡ್ತೀನಿ, so that the file will get automatically printed here. Enter ಮಾಡಿದ ತಕ್ಷಣನೇ ನೋಡಿ, this I have define the abstract method ಅಂತ ಬಂದೋಯ್ತು. ಓಕೆ, ಫೈನ್. ಸೊ ಈಗ ತಿಳ್ಕೊಳ್ಳೋಣ. ಫೈನ್, ನೋಡಿ ಇಲ್ಲಿ ಏನ್ ಮಾಡಿದೀವಿ, ಇಲ್ಲಿ ಜಸ್ಟ್ ನಾವು ಡಿಫೈನ್ ಮಾಡಿದೀವಿ. We are hiding the implementation detail. ಇದು ಇಂಪ್ಲಿಮೆಂಟೇಷನ್ ಏನ್ ಡಿಫೈನ್ ಮಾಡಿದೀವಿ ಅದು ಇಂಪ್ಲಿಮೆಂಟೇಷನ್ ಡೀಟೇಲ್ ಅನ್ಕೊಳ್ಳಿ. ಓಕೆ, ಇಲ್ಲಿ ಏನ್ ನಿಮ್ಗೆ ಕಾಣ್ತಿದೆ ಅದು ಇಸೆನ್ಷಿಯಲ್ ಡೀಟೇಲ್ಸ್. ಬರೀ ನಾವು ಯೂಸರ್ಸಿಗೆ ಇಷ್ಟು ಪಾರ್ಟ್ ಮಾತ್ರನೇ ತೋರ್ಸೋದು. ಓಕೆ, ನಿಮ್ದು ಇಂಪ್ಲಿಮೆಂಟೇಷನ್ ಡೀಟೇಲ್ಸ್ ಎಲ್ಲ ಹೈಡ್ ಮಾಡಿದ್ದೀರಾ ಕಾಂಕ್ರೀಟ್ ಕ್ಲಾಸ್ ಒಳಗಡೆ. ಓಕೆ, ಜಸ್ಟ್ ಅವನಿಗೆ ಬೇಕಾದ್ರೆ ಅವ್ನು ಆರಾಮಾಗಿ ಈ ತರ ಕಾಲ್ ಮಾಡ್ಕೊಂಡು ಆಕ್ಸೆಸ್ ಮಾಡ್ಕೊಳ್ಬೋದು. ಓಕೆ, ಸೊ ಒಂದು ಎಕ್ಸಾಂಪಲ್ ಮುಖಾಂತರ ನಾವು ನೀಟಾಗಿ ಇನ್ನೂ ಕಲಿಯೋಣ. ಓಕೆ, I hope ನಿಮ್ಗೆ ಹೇಗೆ ಇಂಪ್ಲಿಮೆಂಟ್ ಮಾಡೋದು ಅಂತ ಗೊತ್ತಾಯ್ತು. So first case study let's see. Okay, case study 1. Okay, ಯಾವುದು? ATM machine, right? ATM machine. Okay, so fine, one by one ಅಂತ ನಾವು ಮಾಡ್ಕೊಂಡು ಹೋಗೋಣ. ಓಕೆ, ಸೊ ಫಸ್ಟ್ ಥಿಂಗ್ ಏನ್ ಬೇಕಾಗತ್ತೆ ನಮಗೆ? ನಮ್ಗೆ ಲೈಬ್ರರಿ ಬೇಕು, right? From okay, so from ABC import capital letter ABC. Next ಏನ್ ಬೇಕಾಗತ್ತೆ? ಅಬ್ಸ್ಟ್ರಾಕ್ಟ್ ಮೆಥಡ್ ಬೇಕಾಗತ್ತೆ. ಓಕೆ, ಒಂದು ಕ್ಲಾಸ್ ಬರೀತೀನಿ. ಓಕೆ, ಸೊ ಈ ಕ್ಲಾಸಿಗೆ ನಂಗೆ ಗೊತ್ತು ATM machine ಏನಿದೆ ಅದೇ ಮಾತ್ರ ಯೂಸರಿಗೆ ಆಕ್ಸೆಸ್ ಆಗಬೇಕು. ಓಕೆ, ಬ್ಯಾಂಕಿಂಗ್ ಡೀಟೇಲ್ಸ್ ಏನೇನಿದೆ ಅದು ನಾವು ಕಾಂಕ್ರೀಟ್ ಕ್ಲಾಸಲ್ಲಿ ಹಾಗೋಣ. ಇಂಪ್ಲಿಮೆಂಟೇಷನ್ ನಾನು ಹೇಳಿದ್ದೆ, ಕಾಂಕ್ರೀಟ್ ಕ್ಲಾಸಲ್ಲಿ ಇಂಪ್ಲಿಮೆಂಟೇಷನ್ ಥಿಂಗ್ ಹಾಕ್ತೀವಿ, abstraction ಯೂಸರಿಗೆ ಏನು ಇಸೆನ್ಷಿಯಲ್ ಡೀಟೇಲ್ಸ್ ಇದೆ ಅದು ಶೋ ಮಾಡಬೇಕು ಅಂತ, ರೈಟ್? ಈಗ ರಿಯಲ್ ಟೈಮಲ್ಲೂ ನಾನು ಆಲ್ರೆಡಿ ಹೇಳಿದ್ದೆ, ರೈಟ್, ಈ ತರಾನೇ ವರ್ಕ್ ಆಗುತ್ತೆ ಅಂತ. ಸೊ ಕ್ಲಾಸ್ ಅಂತ ಹೇಳ್ಬಿಟ್ಟು ATM ಅಂತೀನಿ. ಓಕೆ, ಈಗ ATM ಗೆ ನಾನು ಇನ್ಹೆರಿಟ್ ಮಾಡ್ಕೊಂತೀನಿ ಅಲ್ಲಿ ಕ್ಯಾಪಿಟಲ್ ಲೆಟರ್ ABC ಅಲ್ಲಿ. ಓಕೆ, ಇನ್ಹೆರಿಟ್ ಮಾಡ್ಕೊಂಡು ಈಗ ಏನ್ ಮಾಡ್ತೀನಿ, ನಾನು ಒಂದು ಮೆಥಡ್ ಬರಿಬೇಕು. ಅಬ್ಸ್ಟ್ರಾಕ್ಟ್ ಮೆಥಡ್ ಅನ್ನೋದು ಯಾವುದು? A method which has, sorry, abstract class ಅನ್ನೋದು ಯಾವುದು? A class which has abstract method is said to be as an abstract class ಅಲ್ಲ. ನಮ್ಗೆ ಗೊತ್ತು, by using at symbol abstract method ಅಂತ ಬರ್ದ್ಬಿಟ್ಟು ನಾನು ಒಂದು ಅಬ್ಸ್ಟ್ರಾಕ್ಟ್ ಮೆಥಡ್ ನ ಡಿಫೈನ್ ಮಾಡ್ತೀನಿ. ಡೆಫ್, ಸೊ ಏನು PRESS press button for withdraw ಅಂತ ಬರಿತೀನಿ. ವಿಡ್ರಾ, ಓಕೆ, ಸೆಲ್ಫ್ ಅಂತ ಬರ್ತೀನಿ. ಓಕೆ, ಇದು ನಾನು ಬರೀ ಡಿಕ್ಲೇರ್ ಮಾಡಬೇಕು, ಡಿಫೈನ್ ಮಾಡಬಾರ್ದು, ರೈಟ್? ನಮ್ಗೆ ಆಲ್ರೆಡಿ ಗೊತ್ತಿದೆ abstract method just only declare but not define ಅಂತ. ಓಕೆ, ಒಂದು ವಿಡ್ರಾದಾಯ್ತು. ಇನ್ನೊಂದು ಚೆಕ್ ಬ್ಯಾಲೆನ್ಸ್ ಇಂದು ಒಂದು ಮಾಡ್ಬಿಡೋಣ. ಓಕೆ, ಅಟ್ ಅಂತ ಹೇಳ್ಬಿಟ್ಟು ಅಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಹೇಳ್ಬಿಟ್ಟು, ಸೊ ನಾನೇನ್ ಮಾಡ್ತೀನಿ, press button for check balance, checking balance ಅಂತ ಬರಿತೀನಿ. ಓಕೆ, ಸೊ <clears throat> ಇನ್ನೊಂದು ಮೆಥಡ್ ಬರೆದ್ರೆ abstract method for checking the balance. Okay, so ಇಲ್ಲಿ ಬರೀ ಡಿಕ್ಲೇರ್ ಮಾಡಿರ, ಡಿಫೈನ್ ಮಾಡಿಲ್ಲ. ಡಿಫೈನ್ ಎಲ್ಲಿ ಮಾಡ್ಬೇಕು? ನಾನು ಕಾಂಕ್ರೀಟ್ ಕ್ಲಾಸಲ್ಲಿ ಡಿಫೈನ್ ಮಾಡಬೇಕು. ಓಕೆ, ಇಂಪ್ಲಿಮೆಂಟೇಷನ್ ಡೀಟೇಲ್ಸ್ ಅಲ್ಲಿ ಡಿಫೈನ್ ಮಾಡೋಕ್ಕಾಗೋದು. ಓಕೆ, ಸೊ ಕಾಂಕ್ರೀಟ್ ಕ್ಲಾಸ್ ಅಂದ್ರೆ ಏನು? A class which is inherited from the abstract class, right? Abstract class ಇಂದ ಇನ್ಹೆರಿಟ್ ಆಗಿದ್ರೆ ಅದಕ್ಕೆ ಕಾಂಕ್ರೀಟ್ ಕ್ಲಾಸ್ ಅಂತ ಹೇಳ್ತೀವಿ. ಸೊ ಏನಂತ ಬರಿತೀನಿ? ಕ್ಲಾಸ್ ಅಂತ ಬರ್ದ್ಬಿಟ್ಟು my bank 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 ATM ಅಂತ ಏನೋ ಒಂದು ಹೆಸರು ಕೊಡ್ತೀನಿ. ಓಕೆ, ಅದು ಏನಾಗುತ್ತೆ? ಅದು ಇನ್ಹೆರಿಟ್ ಮಾಡ್ಕೊಳ್ಳುತ್ತೆ. ಎಲ್ಲಿಂದ? ATM ಇಂದ. ಓಕೆ, ATM ಇಂದ ಇನ್ಹೆರಿಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಾನು ಡಿಫೈನ್ ಮಾಡ್ಬೋದು, ರೈಟ್? ಡೆಫ್. ಸೊ ಏನ್ ಡಿಫೈನ್ ಮಾಡ್ತೀನಿ? ಏನ್ ಇಲ್ಲಿ ಡಿಕ್ಲೇರ್ ಮಾಡಿದ್ದೀರಾ ಅದೇ ಡಿಫೈನ್ ಮಾಡ್ತೀನಿ. ಓಕೆ, ಸೊ ಅವ್ನು ಬಟನ್ ಪ್ರೆಸ್ ಮಾಡಿದ ತಕ್ಷಣನೇ ನನ್ಗೆ ಏನಾಗಬೇಕು? ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಜಸ್ಟ್ ನಾನು ಪ್ರಿಂಟ್ ಸ್ಟೇಟ್ಮೆಂಟ್ ಅಲ್ಲಿ ಬರೀತೀನಿ, starting the process of withdraw. Okay, starting the process of withdraw ಅಂತ ಬರೀತೀನಿ. ಓಕೆ, ಪ್ರೋಸೆಸ್ ಸ್ಟಾರ್ಟ್ ಆಗೋದು ಬೇಸಿಕಲಿ. ಇಲ್ಲೆಲ್ಲ ಏನ್ ಬೇಕಾದ್ರೂ ನೀವು ಕಾಂಪಿಟೇಷನ್ ಟಾಸ್ಕ್ ಎಲ್ಲ ಬರೀಬಹುದು. ಓಕೆ, ಸೊ ರಿಯಲ್ ಟೈಮ್ ಅಲ್ಲೂ ಹೀಗೆ ಇಂಪ್ಲಿಮೆಂಟ್ ಮಾಡಿರೋದು. ಓಕೆ, ಫೈನ್. ಅಪ್ಲಿಕೇಶನ್ಸ್ ಎಲ್ಲ ನೋಡಿದ್ರೆ ಈ ತರನೇ ಇಂಪ್ಲಿಮೆಂಟ್ ಬೇಸಿಕಲಿ ಆಗಿರುತ್ತೆ. ಓಕೆ, ಡೆಫ್ ಇನ್ನೊಂದು ಡೆಫ್. ಓಕೆ, ಸೊ ನೆಕ್ಸ್ಟ್ ಇನ್ನೊಂದಿದೆ, ನಾವು ಚೆಕಿಂಗ್ ಬ್ಯಾಲೆನ್ಸಿಗೋಸ್ಕರ. ಸೊ ಸೇಮ್ ಥಿಂಗ್ ನಾನು ಕಾಪಿ ಮಾಡ್ಕೊಂಡು ಇದನ್ನ ಡಿಫೈನ್ ಮಾಡ್ತೀನಿ ಒಳಗಡೆ. Okay, so define, so print ಅಂತ ಹೇಳ್ಬಿಟ್ಟು starting process of checking BALANC. Okay, ಸುಮ್ಮನೆ ಏನಾದರೂ ಬರೀತೀನಿ, your balance is ಅಂತ ಹೇಳ್ಬಿಟ್ಟು ಏನೋ ಒಂದು ರ್ಯಾಂಡಮ್ ಆಗಿ ಕೊಡ್ತೀನಿ. Okay, 10,000 something. Okay, let's see. Fine, ಎರಡು ಡಿಫೈನ್ ಮಾಡಿದೀವಿ. ಇನ್ನೊಂದು ನಮ್ಗೆ ಗೊತ್ತಿದೆ, ನಾವು ಯಾವಾಗಲೂ ATM ಇಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಅಬ್ಸ್ಟ್ರಾಕ್ಟ್ ಕ್ಲಾಸ್ ಇಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನಾವು ಆಬ್ಜೆಕ್ಟ್ ಹೇಗೆ ಕ್ರಿಯೇಟ್ ಮಾಡ್ತೀವಿ ಮತ್ತೆ ಹೇಗೆ ಆಕ್ಸೆಸ್ ಮಾಡ್ತೀವಿ? ನಾವು ಕಾಂಕ್ರೀಟ್ ಕ್ಲಾಸ್ ಏನಿದೆ ಮೈ ಬ್ಯಾಂಕ್ ATM ಅಂತ, ಅದರಿಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಕೊಂಡು ನಾವು ಆಕ್ಸೆಸ್ ಮಾಡ್ಕೊಳ್ಳೋಣ. ಫೈನ್. ಓಕೆ, ಸೊ ನಾನು ಒಂದು ಕೆಲಸ ಮಾಡ್ತೀನಿ. ಸೊ ಯೂಸರ್ ಒನ್ ಅಂತ ಅನ್ಕೊಳ್ಳಿ, ಯೂಸರ್ ಒನ್ ಅಂತ ಇದೆ, ಅದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತಿರೋದು ಯಾವುದು? ಮೈ ಬ್ಯಾಂಕ್ ATM ಅಂತ. ಓಕೆ, ಮೈ ಬ್ಯಾಂಕ್ ATM ಇಂದ ಆ ಯೂಸರ್ ಏನ್ ಮಾಡ್ತಾನೆ, ATM ಹೋಗ್ಬಿಟ್ಟು, ಓಕೆ, ATM ಹೋಗ್ಬಿಟ್ಟು ಪ್ರೆಸ್ ಮಾಡ್ತಾನೆ. ಯಾವ button? Press button for withdraw ಅಂತ ಹೇಳ್ಬಿಟ್ಟು. ಓಕೆ, ಸೊ ಯೂಸರ್ ಒನ್ ಏನ್ ಮಾಡ್ತಾನೆ, ಡಾಟ್ ಪ್ರೆಸ್ ಮಾಡ್ತಾನೆ ಬಟನ್ ATM ಒಳಗೆ ಹೋಗಿ. ಅವ್ನು ATM button press ಮಾಡಿದ ತಕ್ಷಣನೇ ಸೊ ಏನಾಗುತ್ತೆ, starting the process of withdraw. Okay, process start ಆಗುತ್ತೆ, ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ. ಅವನಿಗೆ ಗೊತ್ತಿಲ್ಲ ಹೇಗೆ ಇಂಪ್ಲಿಮೆಂಟ್ ಆಗ್ತಿದೆ ಅಂತ. ಜಸ್ಟ್ ಅವನಿಗೆ ಏನ್ ಕಾಣುತ್ತೆ, ಓ ಓಕೆ, ಸೊ ನಮ್ಮ ಹತ್ರ ಕೆಲವೊಂದು ಬಟನ್ಸ್ ಇದೆ, ಸೊ ಈ ಬಟನ್ ಪ್ರೆಸ್ ಮಾಡಿದ್ರೆ ಈ ಫಂಕ್ಷನಾಲಿಟಿ ಆಗುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ, ರೈಟ್? ನಾವು ಅಲ್ಲಿ ಬೇಸಿಕಲಿ ಮೆಸೇಜ್ ಎಲ್ಲ ಹಾಕಿರ್ತೀವಿ. ಫೈನ್. ಸಿಮಿಲರ್ಲಿ ಈಗ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಬೇಕಂದ್ರೆ press button for checking balance ಅಂತ ಅವ್ನು ಬರೀತಾನೆ. ಓಕೆ, So run ಮಾಡಿದ್ರೆ ನೋಡಿ, starting the process of checking balance, your balance is $10,000 ಏನೋ ಬರ್ದಿದ್ದೀವಿ, right? So this is kind of a normal case study. Okay, so ಏನು ಮಾಡಿದ್ದೀವಿ ಇಲ್ಲಿ ನೋಡಿ, ಇಲ್ಲಿ ನಾವು ATM ಅನ್ನೋದು ಏನಿದೆ ನಮ್ಮದು, ಅದು ATM is nothing but abstract class. Okay, ಇದು ಅಬ್ಸ್ಟ್ರಾಕ್ಟ್ ಕ್ಲಾಸ್. ಯಾವಾಗ ಹೇಳ್ತೀವಿ ಅಬ್ಸ್ಟ್ರಾಕ್ಟ್ ಕ್ಲಾಸ್ ಅಂತ? Which has abstract method. ಈ ಕ್ಲಾಸ್ ಒಳಗಡೆ ಅಬ್ಸ್ಟ್ರಾಕ್ಟ್ ಮೆಥಡ್ ಇದೆ, ರೈಟ್? ಈ ಅಬ್ಸ್ಟ್ರಾಕ್ಟ್ ಮೆಥಡ್ ಯಾವಾಗ ಅಂತೀವಿ ನಾವು? ಆ method which is only declared but not defined. ಎಲ್ಲಿ ಡಿಫೈನ್ ಮಾಡಿದೀವಿ ನಾವು? ಕೆಳಗಡೆ ಇಂಪ್ಲಿಮೆಂಟೇಷನ್ ಡೀಟೇಲ್ನ ಡಿಫೈನ್ ಮಾಡಿದೀವಿ. ನೋಡಿ, ಇಲ್ಲಿ ಡಿಫೈನ್ ಮಾಡಿದೀವಿ. ಯೂಸರಿಗೆ ಬರೀ ATM ಕಾಣುತ್ತೆ. ಆ ATM ಇಂದ ಅವ್ನು ಆರಾಮಾಗಿ ಅವ್ನ ಬಟನ್ಸ್ನ ಪ್ರೆಸ್ ಮಾಡ್ಕೊಂಡು ಏನ್ ಬೇಕಾದರೂ ಆಕ್ಸೆಸ್ ಮಾಡ್ಕೊಳ್ಬೋದು. Okay, he is unaware of how it basically implemented. ಇದು ಒಂದು ಎಕ್ಸಾಂಪಲ್. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇನ್ನೊಂದು ಕೇಸ್ ಸ್ಟಡಿ ನೋಡ್ಬಿಟ್ಟು ವೈಂಡ್ ಆಫ್ ಮಾಡೋಣ. Case study 2. Okay, ಏನು? Washing machine. Okay, so fine. So from ABC import ABC. Okay, ಮತ್ತೆ ನನಗೆ ಅಬ್ಸ್ಟ್ರಾಕ್ಟ್ ಮೆಥಡ್ ಬೇಕಾಗಿರುತ್ತೆ. ಓಕೆ, ಸೊ ನಾನು ಕ್ಲಾಸ್ ವಾಷಿಂಗ್ ಮೆಷಿನ್, ಓಕೆ, ನಮ್ಗೆ ಇಷ್ಟ ಇರಬೇಕಾಗಿರುತ್ತೆ, ABC ಇಂದ ಇಂಪೋರ್ಟ್ ಮಾಡ್ಕೊತೀನಿ. ಓಕೆ, ಅಟ್ ಅಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಹೇಳ್ಬಿಟ್ಟು ನಾನು ಮೆಥಡ್ ಬರಿತೀನಿ. Okay, press button to wash ಅಂತ ಬರೀತೀನಿ ಅಷ್ಟೇ. ವಾಶ್ ಅಂತ ಹೇಳ್ಬಿಟ್ಟು ಸೆಲ್ಫ್ ಅಂತ ಹಾಕ್ತೀನಿ. Self is mandatory. ಇಲ್ಲಿ ನೋಡಿ, ಬರೀ ಡಿಕ್ಲೇರ್ ಮಾಡಬೇಕು, ಸೊ ಅದಕ್ಕೋಸ್ಕರ ಪಾಸ್ ಅಂತ ಬರೀತೀನಿ. Fine. Okay, so next thing ನೋಡೋಣ. ಇನ್ನೊಂದು ಕ್ಲಾಸ್ ಬರೀತೀನಿ, ವಾಷಿಂಗ್ ಮಿಷಿನ್ ಇಂಪ್ಲಿಮೆಂಟೇಷನ್ ಅಂತ ಹೇಳಿ. ವಾಷಿಂಗ್ ಮಿಷಿನ್ ಇಂಪ್ಲಿಮೆಂಟೇಷನ್ ಅಂತ. ಸೊ ಇದು ಬೇಸಿಕಲಿ ಹೈಡ್ ಆಗಿರುತ್ತೆ, ರೈಟ್? ಸೊ ಇದು ಯಾವಾಗ ಹೇಳ್ತೀವಿ ಕಾಂಕ್ರೀಟ್ ಕ್ಲಾಸ್ ಅಂತ? ಯಾವಾಗ ವಾಷಿಂಗ್ ಮಿಷಿನ್ ಇಂದ ಅದು ಇನ್ಹೆರಿಟ್ ಆಗಿರುತ್ತೆ. ಸೊ ಅವಾಗ ಕಾಂಕ್ರೀಟ್ ಕ್ಲಾಸ್ ತರ ಬಿಹೇವ್ ಮಾಡುತ್ತೆ. ಇದ್ರ ಒಳಗೆ ನಾನು ಆರಾಮಾಗಿ ಏನ್ ಅಬ್ಸ್ಟ್ರಾಕ್ಟ್ ಮೆಥಡ್ಸ್ ಏನಿದೆ ಅದನ್ನ ಡಿಫೈನ್ ಮಾಡ್ಬೋದು. Okay, def. So press button ಮಾಡಿದ ತಕ್ಷಣನೇ ಅವನು ಏನಾಗ್ಬೇಕು ನನಗೆ, ನಾನು ಒಂದು ಪ್ರಿಂಟ್ ಮಾಡ್ತೀನಿ ಅಷ್ಟೇ. ಓಕೆ, ಸೊ ಪ್ರಿಂಟ್ ಅಂತ ಹೇಳ್ಬಿಟ್ಟು ಸ್ಟಾರ್ಟೆಡ್ ಪ್ರೋಸೆಸ್ ಆಫ್ ವಾಷಿಂಗ್ ಅಂತ ಏನೋ ಒಂದು ಬರೀತೀನಿ. Okay, fine. So ಈಗ ನೋಡೋಣ, ಚೆಕ್ ಮಾಡೋಣ. ಓಕೆ, ಈಗ ಯಾರೋ ಒಬ್ಬ ಯೂಸರ್ ಇದ್ದಾನೆ. ಓಕೆ, ಯೂಸರ್ ಏನ್ ಮಾಡ್ತಾನೆ, ನಾನು ವಾಷಿಂಗ್ ಮೆಷಿನ್ ಇಂದ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಕೊಂತೀನಿ. ನನ್ಗೆ ಗೊತ್ತು, ನಾನು ಯಾವಾಗಲೂ ವಾಷಿಂಗ್ ಮಿಷಿನ್ದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಓಕೆ, ಕಾಂಕ್ರೀಟ್ ಕ್ಲಾಸಿಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಕೊಂಡು ಆ ಯೂಸರ್ ಪ್ರೆಸ್ ಮಾಡ್ತಾನೆ button, press button to wash ಅಂತ ಹೇಳ್ಬಿಟ್ಟು. ಪ್ರೆಸ್ ಮಾಡಿದ ತಕ್ಷಣನೇ ನಮ್ದು ಏನಿದೆ ಅಬ್ಸ್ಟ್ರಾಕ್ಟ್, ನಾವು ಅದು ಇಂಪ್ಲಿಮೆಂಟೇಷನ್ ಏನಿದೆ ಅದು ಸ್ಟಾರ್ಟ್ ಆಗುತ್ತೆ, ರೈಟ್? ಅದು ಹಿಡನ್ ಆಗಿರುತ್ತೆ ಯೂಸರಿಗೆ. So this is one of the best examples I have taken. I hope ನಿಮಗೆ ಹೇಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಬ್ಸ್ಟ್ರಾಕ್ಟ್ ಮೆಥಡ್ ಅನ್ನೋದು ಏನು ಗೊತ್ತಾಯಿತು ಅನ್ಕೊಂತೀನಿ. Fine. In the next class we gonna see how to implement polymorphism. Thank you.